ಕೇಂದ್ರ ಸರ್ಕಾರದ ಹೊಸ ಶಿಕ್ಷಣ ನೀತಿ ಅಂದರೆ ಎನ್ಇಪಿಗೆ ಸಾರ್ವಜನಿಕರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಬೇಕೆಂದು ಪೀಪಲ್ಸ್ ಫೋರಂ ಫಾರ್ ಕರ್ನಾಟಕ ಎಜುಕೇಷನ್ನ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ DS Arun ಅವರು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಈಗಾಗಲೇ ತಮಗೆ ವಿಷಯ ಹೇಳಿರೋ ಹಾಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಗ್ಗೆ ಒಂದು Karnataka People's Forum for Karnataka ಎಜುಕೇಷನ್ನ ವತಿಯಿಂದ ಇಡೀ ರಾಜ್ಯಾದ್ಯಂತ ಅಭಿಯಾನಗಳನ್ನು ಮುಖಾಂತರ ಯಾಕೆ ರಾಷ್ಟ್ರೀಯ ಶಿಕ್ಷಣ ನೀತಿ ಬೇಕು, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂತಹ ಕೆಲಸವನ್ನು People's Forum for Karnataka Education ವತಿಯಿಂದ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ತಗೊಂಡಂತಹ ನಿರ್ಧಾರಗಳ ಬಗ್ಗೆ ಸಹಿ ಸಂಗ್ರಹ ಮಾಡಬೇಕು, ಯಾಕೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಅಳವಡಿಸಬೇಕು ನಮ್ಮ ಕರ್ನಾಟಕದಲ್ಲಿ ಅನ್ನೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಒಂದು ಸಹಿ ಸಂಗ್ರಹ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಈ ಕಮಿಟಿಲಿ ಇದ್ದಂತಹ ಹಲವಾರು ರಿಸೋರ್ಸ್ ಪರ್ಸನ್ ಅವರನ್ನು ಕರೆದು ಯಾಕೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಕರ್ನಾಟಕ ಸ್ಟೇಟು ಇದನ್ನು ಹಿಂತೆಗೆಳ್ತಾ ಇದೆ ಅನ್ನೋದ್ರ ಕೂಡ ನಾವು ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಮೊದಲನೇ ಹಂತದ ಒಂದು ಸೆಮಿನಾರನ್ನು ಕೂಡ ನಾವು ಮಾಡಿದ್ವಿ. ಅದಾದಮೇಲೆ ಸಹಿ ಸಂಗ್ರಹ ಇಡೀ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಮತ್ತು ಎಲ್ಲ ಶಿಕ್ಷಕರ ಸಂಘಗಳಿಂದ, ಪೋಷಕರ ಸಂಘಗಳಿಂದ ಕೂಡ ಅಭಿಯಾನವನ್ನು ಕೂಡ ಆಯಿತು. ಆ ಸಂದರ್ಭದಲ್ಲಿ ತಮ್ಮ ಮಾಹಿತಿಗೆ ಒಟ್ಟು 168 ತಾಲೂಕುಗಳಲ್ಲಿ ಸಹಿ ಸಂಗ್ರಹ ಮಾಡಲಾಯಿತು. 168 ತಾಲೂಕುಗಳಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಸಹಿ ಸಂಗ್ರಹಣೆ ಆಯಿತು. ಒಟ್ಟು 2630 ಶಾಲಾ ಕಾಲೇಜುಗಳಲ್ಲಿ ಸಹಿ ಸಂಗ್ರಹಣೆ ಆಯಿತು. ಅಂದರೆ ಅದ್ರ ಬಗ್ಗೆ ಅಲ್ಲಿ ಮಾಹಿತಿ ಕೊಟ್ಟು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬೇಕು ಅನ್ನೋದ್ರ ಬಗ್ಗೆನೇ ಕೂಡ ಅಲ್ಲಿ ಕೊಟ್ಟಂಥ ಮಾಹಿತಿಲಿ ಸಹಿ ಸಂಗ್ರಹ. ಆ ಸಂದರ್ಭದಲ್ಲಿ 83,600 ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಈ ಸಹಿ ಸಂಗ್ರಹದಲ್ಲಿ ಪಾಲ್ಗೊಂಡರು. 26,970 ಪೋಷಕರು ಈ ಸಹಿ ಸಂಗ್ರಹದಲ್ಲಿ ಅವರಾಗೆ ಸ್ವ ಇಚ್ಛೆಯಿಂದ ಬಂದು ಸಹಿಯನ್ನು ಮಾಡಿರುವಂಥದ್ದು. ಮತ್ತು ಆನ್ಲೈನಲ್ಲಿ ಪಬ್ಲಿಕ್ ಡೊಮೈನಲ್ಲೂ ಕೂಡ ಬಿಟ್ಟಾಗ 19,327 ಜನ ಸಹಿ ಹಾಕಿದ್ದಾರೆ, ಆನ್ಲೈನಲ್ಲೇ ಅವರ ಸಹಿಯನ್ನು ಹಾಕಿದ್ದಾರೆ. 8,88,173 ವಿದ್ಯಾರ್ಥಿಗಳು ಸಹಿಯನ್ನು ಮಾಡಿದ್ದಾರೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ನಮಗೆ ಅವಶ್ಯಕತೆ ಇದೆ ಅಂತ ಒಟ್ಟು 10,16,080 ಜನ ಒಟ್ಟು ಈ ಸಹಿ ಸಂಗ್ರಹದ ಒಟ್ಟು ಅಭಿಯಾನದಲ್ಲಿ ಅವರು ನಮ್ಮ ಜೊತೆ ಪಾಲ್ಗೊಂಡು ಮುಕ್ತವಾಗಿ ಅವರ ಚರ್ಚೆಗಳ ಮುಖಾಂತರ ಅವರು ಸಹಿ ಸಂಗ್ರಹ ಮಾಡಿರೋದು. ಒಂದು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತಿದ್ದಂಗೆ ಇದು BJP policy ಅನ್ನೋದ್ರ ಬಗ್ಗೆ ಭಾಳಷ್ಟು ಚರ್ಚೆಗಳು ಕೂಡ ಆಗಿದೆ. ಇದು ನಮ್ಮ ಇತ್ತೀಚೆಗೆ ನಮ್ಮ ವಿಧಾನ ಪರಿಷತ್ತಿನಲ್ಲಿ ನಾವು ಫಸ್ಟಿಗೆ ಕೇಳಿದ್ವಿ, ನಾವೆಲ್ಲರೂ ನಮ್ಮ 3:30ಲಿ ಮತ್ತು 30 ನಿಮಿಷಗಳ ಚರ್ಚೆಯನ್ನು ಮಾಡಬೇಕು ಅನ್ನೋವಂಥದ್ರೊಳಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಗ್ಗೆ ಸರ್ಕಾರದ ನಿಲುವು ಏನು, ಒಂದು ಹೈಯರ್ ಎಜುಕೇಷನ್ನು ಮತ್ತು ಲೋಯರ್ ಎಜುಕೇಷನ್ ಇಬ್ಬರು ಮಂತ್ರಿಗಳನ್ನು ಒಳಗೊಂಡಂತೆ ನಾವೊಂದು ಕ್ವಶನನ್ನು ಕೂಡ ಹಾಕಿದ್ವಿ. ನಾವು ಚರ್ಚೆನೂ ಕೊಟ್ಟರು. ನಾವು ನಮ್ಮ ವಿಧಾನ ಪರಿಷತ್ತಲ್ಲಿ 3 ಗಂಟೆಗಳ ಕಾಲ ಚರ್ಚೆನೂ ಕೂಡ ನಡೀತು. 3 ಗಂಟೆಗಳ ಕಾಲ ಇದರದ ವಿಸ್ತೃತವಾದಂಥ ಚರ್ಚೆ ನಡೀತು. ನಾವು ವಿರೋಧ ಪಕ್ಷದಲ್ಲಿದ್ದೀವಿ, BJP ಮತ್ತು JDS ಇಬ್ಬರೂ ಕೂಡ NEPಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹೇಳಿದಾಗ ಸರ್ಕಾರನೂ ಕೂಡ ಉತ್ತರವನ್ನು ಕೊಡ್ತು. ಉತ್ತರವನ್ನು ಕೊಟ್ಟು ಅವತ್ತು ಬರ್ಖಾಸ್ತಾಯಿತು, ಅದು ಮುಂದಕ್ಕೆ ಹೋಯ್ತು ಆ ಚರ್ಚೆಗಳು. ಏನಂದರೆ 47ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು, ಮೆಕಾಲೆ ಸಿಸ್ಟಮ್ ಇತ್ತು. ಆ ಸಂದರ್ಭದಲ್ಲಿ ಒಟ್ಟು ಯೂನಿಫಾರ್ಮಿಟಿ ತರಬೇಕು ನಮ್ಮ ಎಜುಕೇಷನನ್ನು ಅಂತ ಚಿಂತನೆಗಳಾಯಿತು. ಚಿಂತನೆಗಳಾದಾಗ 1968ರಲ್ಲಿ ಮೊದಲನೇ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಇಂದಿರಾ ಗಾಂಧಿಯವರು ಮಾಡ್ತಾರೆ, 86ರಲ್ಲಿ ರಾಜೀವ್ ಗಾಂಧಿಯವರು ಮಾಡ್ತಾರೆ, 2020ರಲ್ಲಿ ಇವತ್ತು ನರೇಂದ್ರ ಮೋದಿಯವರು ಈ ಪ್ರಯತ್ನವನ್ನು ಮಾಡಿದ್ದಾರೆ. 68ರಲ್ಲಾದಾಗ 86 ಆದಾಗ ಇದ್ಯಾವುದು ಚರ್ಚೆಗಳೇ ಆಗಲಿಲ್ಲ. ಬರೇ ಅವರ ಸರ್ಕಾರದ ನೀತಿ, ಅವರದೇ ಆದಂಥ ಒಂದು ಶಿಕ್ಷಣಕ್ಕೆ ತಜ್ಞರಿರುವಂಥ ಒಂದು ತಂಡ ರಚನೆ ಮಾಡ್ತಾರೆ. ಅವರು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ, ಅನುಷ್ಠಾನ ಮಾಡ್ತಾರೆ. 2020ಕ್ಕೆ ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ 9-10 ವರ್ಷಗಳಿಂದ ಸತತವಾದಂಥ ಪ್ರಯತ್ನ, ಅದಕ್ಕೆ ಬೇಕಾದಂಥ ಶಿಕ್ಷಣ ತಜ್ಞರ ತಂಡ, 10 ಲಕ್ಷಕ್ಕಿಂತ ಹೆಚ್ಚು ಜನರ ಅಭಿಪ್ರಾಯ, ಗ್ರಾಮೀಣ ಮಟ್ಟದಿಂದ ಗ್ರಾಮಾಂತರ ಮಟ್ಟದಿಂದ ಒಂದು ಈ ಮೆಟ್ರೋಪಾಲಿಟನ್ ಸಿಟೀಸಲ್ಲಿರುವಂತಹ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು, ಇಂಡಸ್ಟ್ರಿಯಲಿಸ್ಟು, ಟ್ರೇಡರ್ಸು ಎಲ್ಲರ ಅಭಿಪ್ರಾಯವನ್ನು ತಗೊಂಡು ಮಾಡಿರೋವಂಥದ್ದು ಪಬ್ಲಿಕ್ ಡೊಮೈನಿಗೆ ಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಅಂದರೆ 18ರಲ್ಲೇ ಹೇಳ್ತು, 18ರಲ್ಲೇ ನಿಮಗೆ ಪಬ್ಲಿಕ್ ಡೊಮೈನಲ್ಲೇ ಚರ್ಚೆಗಳ ಮುಖಾಂತರ 68ರಲ್ಲಾಗಿಲ್ಲ, 86ರಲ್ಲಾಗಿಲ್ಲ. ನಿಮಗೆ ಗೊತ್ತಿದೆ 86ರಲ್ಲಿ ಅದು ಪೂರ್ತಿ ಅನುಷ್ಠಾನ ಆಗಲಿಲ್ಲ. ಮತ್ತೆ ಒಂದಷ್ಟು ಚರ್ಚೆಗಳ ಮುಖಾಂತರ 92ರಲ್ಲಿ ಅದರ ಅನುಷ್ಠಾನ ಆಗುತ್ತೆ. 86ರಿಂದ 6 ವರ್ಷಗಳು ತಗೊತಾರೆ ಅದನ್ನು. ಅದನ್ನು ಯಾವತ್ತೂ ಪಬ್ಲಿಕ್ಕಲ್ಲಿ ಚರ್ಚೆ ಆಗಲಿಲ್ಲ, ಅಥವಾ ಪಕ್ಷ ಇಂಥ ಪಕ್ಷ ಮಾಡ್ತಾ ಇದೆ ಅದಕ್ಕೆ ವಿರೋಧ ಮಾಡಬೇಕು ಅನ್ನುವಂಥದ್ದು ಯೋಚನೆ ಇರಲಿಲ್ಲ. ಆದರೆ 2020ರ ಈ ಒಂದು ನಾವು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತರಬೇಕಾರೆ ಇದ್ಯಾಕೆ ಈಗ ಇಷ್ಟೊಂದು ಚರ್ಚೆ ಮಾಡಿ, ಚರ್ಚೆಗೆ ನಾವು ಮುಂಚೆನೇ ಅವಕಾಶ ಕೊಟ್ಟಿತ್ತು. ಈಗ ಅದನ್ನು ಬೇಡ. ನಮ್ಮ ಸರ್ಕಾರ, ನಮ್ಮ ರಾಜ್ಯದಲ್ಲಿ 135 + 1 ಜನ ಶಾಸಕರಿದ್ದೀವಿ. ಏನೇನು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ನಿಲುವು ಏನು ತಗೊಂತ ಅದನ್ನೆಲ್ಲ ವಿರೋಧ ಮಾಡುವಂತಹ ಒಂದು ಕೆಟ್ಟ ರಾಜಕಾರಣಕ್ಕೆ ಈ ಸರ್ಕಾರ ಬಿದ್ದಿದೆ. ನಾವು ಅವ್ರು ಮಾತಾಡ್ತಾ ಮಾತಾಡ್ತಾ ಒಂದೊಂದಷ್ಟು ವಿಷಯಗಳನ್ನು ಹೇಳ್ತಾ ಹೋದ್ವಿ. ನೀವು ಏನಕ್ಕೋಸ್ಕರ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ವಿರೋಧ ಮಾಡ್ತೀರಾ, ಅದ್ರ ಬಗ್ಗೆ ಹೇಳಿ. ಅದ್ರ ಬಗ್ಗೆ ಒಂದು ಇದು ಪಾಲಿಸಿ ಅಷ್ಟೇ ಬಿಟ್ಟರೆ ಇದು ಸಿಲಬಸ್ ಅಲ್ಲ. ಇದು ಭಾಳ ಮುಖ್ಯವಾಗಿ ನಮ್ಮ ಜನಕ್ಕೂ ಏನಾಗಿದೆ ಅಂದರೆ ಏನೇನೋ ಆಗ್ಬಿಡುತ್ತಂತೆ, ವ್ಯತ್ಯಾಸ ಆಗುತ್ತಂತೆ, ಇವತ್ತಿನ ಈ ಮಕ್ಕಳಿಗೆ ಯಾವುದೋ ಇದು ಯಾವುದೋ ಅವಶ್ಯಕತೆ ಇಲ್ಲಂತೆ ಅನ್ನುವಂಥದ್ದನ್ನು ಹೊರಗಡೆ ಮಾತಾಡ್ತಾ ಇರುವಂಥದ್ದು. ಇದು ಜಸ್ಟ್ ಎ ಪಾಲಿಸಿ, ಇದೊಂದು ನೀತಿ ಅಷ್ಟೇ. ಸಿಲಬಸ್ಸಿಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂಥದ್ದನ್ನು ಕೂಡ ನಾವು ಹೇಳೋವಂಥ ಅವಶ್ಯಕತೆಯನ್ನು ಕೂಡ ಇವತ್ತು ಜನರಲ್ಲಿ ನಾವು ಹೇಳಬೇಕಾಗಿದೆ.